Suman ಟಿವಿಗೆ ಸ್ವಾಗತ. ನಾನು ನಿಮ್ಮ ನರಸಿಂಹಮೂರ್ತಿ. ನಾವು ಈ ದಿನ Chikkaballapur ನಗರಸಭೆಯ ಒಂದು ಆ, ರಾಜಕೀಯ ಹೈಡ್ರಾಮಾವನ್ನ ನಿಮ್ಮ ಮುಂದಿಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ದಲಿತರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಮೊಟಕುಗೊಳಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕಾಣದ ಕೈಗಳ ಕೈ ಕೆಲಸ ಮಾಡ್ತಾ ಇದ್ದಾವೆ, ಹರಾಜು ಪ್ರಕ್ರಿಯೆ ಮುಂದೂಡಲು ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತ ಅದು ಇವತ್ತು ನಿಜ ಆಗ್ತಾ ಇದೆ.
ಏಪ್ರಿಲ್ ಐದರಂದು ನಡೆಯಬೇಕಿದ್ದ ನಗರಸಭೆ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆಯನ್ನ ಮುಂದೂಡಲು ಆಯುಕ್ತರ ಮೂಲಕ ಕಾಣದ ಕೈಗಳು ಪ್ರಯತ್ನಿಸುತ್ತಿದ್ದಾರೆ ಎಂದು ಆರೋಪಿಸಿ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಆಡಳಿತ ಪಕ್ಷದ ಸದಸ್ಯರು ಆಯುಕ್ತರ ವಿರುದ್ಧ ತಿರುಗಿ ಬಿದ್ದಿರುವ ಘಟನೆ ನಡೆದಿದೆ. ನಗರಸಭೆ ಸುಪರ್ದಿಯಲ್ಲಿರುವ ತೊಂಬತ್ತೆಂಟು ಮಳಿಗೆಗಳ ಹರಾಜು ಪ್ರಕ್ರಿಯೆಯನ್ನ ಏಪ್ರಿಲ್ ಐದರಂದು ಕಾನೂನುಬದ್ಧವಾಗಿ ನಡೆಸಲು ನಗರಾಡಳಿತ ಪ್ರಕಟಣೆ ಹೊರಡಿಸಿ ಬೇಕಾದ ವ್ಯವಸ್ಥೆ ಮಾಡಿಕೊಂಡಿದೆ. ಈ ಸಂಬಂಧ ಅಧ್ಯಕ್ಷ, ಉಪಾಧ್ಯಕ್ಷರು ಏಪ್ರಿಲ್ ಎರಡರಂದು ತುರ್ತು ಸುದ್ದಿಗೋಷ್ಠಿ ನಡೆಸಿ ಕಾಣದ ಕೈಗಳು ಹರಾಜು ಪ್ರಕ್ರಿಯೆ ನಿಲ್ಲಿಸಲು ಮುಂದಾಗಿದ್ದಾರೆ. ಒಂದು ವೇಳೆ ಹರಾಜು ಪ್ರಕ್ರಿಯೆ ನಿಂತಲ್ಲಿ ತಡೆಗೆ ಕಾರಣರಾದವರ ಮಾಹಿತಿ ಬಹಿರಂಗಪಡಿಸುವ ಎಚ್ಚರಿಕೆ ರವಾನಿಸಿದರು. ಇದರ ಬೆನ್ನಲ್ಲೇ ಗುರುವಾರ ರಾತ್ರಿ ಹತ್ತು ಮೂವತ್ತು ಗಂಟೆಯಾದರೂ ಕೂಡ ಅಧ್ಯಕ್ಷರು, ಉಪಾಧ್ಯಕ್ಷರು ಹರಾಜು ಪ್ರಕ್ರಿಯೆ ನಿಲ್ಲಬಾರದು, ಎಲ್ಲ ಸಮುದಾಯಗಳಿಗೂ ಅವಕಾಶ ನೀಡಬೇಕು ಎಂದು ಆಯುಕ್ತರ ಎದುರು ಪಟ್ಟು ಹಿಡಿದು ಕೂತಿದ್ದಾರೆ. ತಡರಾತ್ರಿಯಾದರೂ ಸಭೆ ಮಾಡಲು ಕಾರಣ ಪರಿಶಿಷ್ಟ ಜಾತಿ ಜನಾಂಗದವರನ್ನ ಹರಾಜು ಪ್ರಕ್ರಿಯೆಯಿಂದ ದೂರವಿಡುವುದೇ ಆಗಿದೆ ಎನ್ನುವ ಆರೋಪಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಬಿರುಗಾಳಿಯಂತೆ ಹರಡಿದ್ದು ಭಾರೀ ಚರ್ಚೆಯನ್ನ ಹುಟ್ಟುಹಾಕಿದೆ. ಈಗಿರುವ ಮಳಿಗೆಗಳಲ್ಲಿ ಬಹುತೇಕ ಬಲಿಜಿಗ ಸಮುದಾಯವೇ ಹೆಚ್ಚಿನ ಸಂಖ್ಯೆಯಲ್ಲಿ ಅಂಗಡಿಗಳನ್ನು ನಡೆಸುತ್ತಿದ್ದಾರೆ. ಮೀಸಲಾತಿ ಜಾರಿಯಾದರೆ ಹದಿನೆಂಟರಿಂದ ಇಪ್ಪತ್ತು ಅಂಗಡಿಗಳು ಎಸ್ಸಿ ಎಸ್ಟಿ ವರ್ಗದ ಪಾಲಾಗಲಿವೆ. ಇದು ಆಗದಂತೆ ನೋಡಿಕೊಳ್ಳುವ ಕೆಲಸವನ್ನ ಬಲಿಜಿಗ ಮುಖಂಡರು ಮಾಡ್ತಿದ್ದಾರೆ ಎಂಬ ದೂರಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಬಲಿಜಿಗ ಸಮುದಾಯದ ಅಂಗಡಿ ಮಾಲೀಕರು ಶಾಸಕ ಪ್ರದೀಪೇಶ್ವರ್ ಅವರನ್ನ ಬುಧವಾರ ಭೇಟಿ ಮಾಡಿ ಹರಾಜು ನಿಲ್ಲಿಸುವಂತೆ ಮನವಿ ಮಾಡಿದ್ದಾರೆ ಎನ್ನುವ ಸಂಗತಿ ಕೂಡ ನಗರದಾದ್ಯಂತ ಕೇಳಿಬರ್ತಿದೆ. ಒಂದು ವೇಳೆ ಮಳಿಗೆಗಳ ಹರಾಜು ನಿಂತಲ್ಲಿ ಇದರಲ್ಲಿ ಶಾಸಕರ ಪಾತ್ರವನ್ನು ಅಲ್ಲಗೆಳೆಯುವಂತಿಲ್ಲ. ಶಾಸಕರ ಬೆಂಬಲದಲ್ಲಿಯೇ ಆಯುಕ್ತರು ಹರಾಜು ಪ್ರಕ್ರಿಯೆ ಮುಂದೂಡಲು ಮುಂದಾಗಿದ್ದಾರೆ ಎಂಬ ಆರೋಪವನ್ನ ನಗರಸಭೆ ಹೊತ್ತುಕೊಳ್ಳಬೇಕಾಗಬಹುದು ಎಂಬ ಮಾತುಗಳು ಕೂಡ ಕಾಡ್ಗಿಚ್ಚಿನಂತೆ ಹರಿದಾಡಿ ಕ್ಷಣಕ್ಕೊಂದು ಬಣ್ಣ ಪಡೆಯುತ್ತಿವೆ. ಇದೇ ಕಾರಣಕ್ಕೆ ಗುರುವಾರ ರಾತ್ರಿ ಹತ್ತು ಮೂವತ್ತು ಆದರೂ ನಗರಸಭೆಯಲ್ಲಿ ಆಯುಕ್ತರು ಕುಳಿತಿದ್ದ ಅವರ ಜೊತೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ವಾಗ್ವಾದ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ.
ಈಗ ಬಂದಿರೋಂಥದ್ದು ಏನಂದರೆ, ಸಂತೆ ಮೈದಾನ, ನಮ್ಮ Chikkaballapur ಸಂತೆ ಮೈದಾನ ಮಳಿಗೆಗಳನ್ನ ಹರಾಜು ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡಿ ಅನೌನ್ಸ್ ಮಾಡ್ತಾರೆ. ಮಳಿಗೆಗಳನ್ನ ಹರಾಜು ಮಾಡಬೇಕು ಅಂತ ನಗರಸಭೆಯವರು ಅನೌನ್ಸ್ ಮಾಡ್ತಾರೆ. ಕಮಿಷನರ್ ಅವರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಅನೌನ್ಸ್ ಮಾಡ್ತಾರೆ. ಇದು ಅನೌನ್ಸ್ ಮಾಡಿದ್ಮೇಲೆ ಪ್ರದೀಪ್ ಈಶ್ವರ್ ಅವರು ಏನು ಶಾಸಕರಿದ್ದಾರೆ, ಅವ್ರ ಸಮುದಾಯದವರು ಒಂದಷ್ಟು ಜನ ಅಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ, ಕೋಟ್ಯಾಧಿಪತಿಗಳಾಗಿದ್ದಾರೆ, ದುಡ್ಡಲ್ಲಿ ಚೆನ್ನಾಗಿದ್ದಾರೆ, ಅಲ್ಲೊಂದಷ್ಟು ಅಂಗಡಿಗಳು ಹಾಕ್ಕೊಂಡಿದ್ದಾರೆ ಅಂತ ಇವ್ರ ಟೀಮೆಲ್ಲ ಹೋಗ್ಬಿಟ್ಟು ಪ್ರದೀಪ್ ಈಶ್ವರ್ ಅವರು ಪ್ರೆಷರ್ ಹಾಕ್ತಾರೆ, ಹರಾಜು ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ. ಅವ್ರು ಹಂಗೆ ಹೇಳಿದ ತಕ್ಷಣ ಅವ್ರೇನು ಮಾಡಿದ್ದಾರೆ, ಕಮಿಷನರ್ ಅವರು ಡೈರೆಕ್ಷನ್ಸ್ ಮಾಡಿದ್ದಾರೆ, ಹರಾಜು ಮಾಡಬೇಡ.
ಅಲ್ಲಿಗೆ ನೀವು ಎಮ್ ಎಲ್ ಎ ಎಲೆಕ್ಷನ್ ನಿಂತಾಗ ನಾಲ್ಕು ದಿನದಿಂದ ಎಲೆಕ್ಷನ್ ಎಲೆಕ್ಷನ್ ನಡೆಯುವಂಥ ಸಮಯದಲ್ಲಿ ಕೇವಲ ನಾಲ್ಕು ತಿಂಗಳಿಂದ ಬಂದವರು ನೀವು. ಎಪ್ಪತ್ತು ಪರ್ಸೆಂಟ್ Chikkaballapur ದಲ್ಲಿರೋಂಥ ದಲಿತರು ನಿಮ್ಗೆ ಓಟ್ ಹಾಕಿ ಗೆಲ್ಸಿರೋಂಥದ್ದು ನೀವು, ನಾವು ನಾವು ಗೆಲ್ಸಿರೋಂಥದ್ದು ನಿಮ್ಮನ್ನ. ನೀವು ಇವತ್ತು ದಲಿತರಿಗೇನೆ ದ್ರೋಹ ಮಾಡೋದಾ? ದಲಿತರ ಹಕ್ಕುಗಳನ್ನ ಕಿತ್ಕೊಳ್ಳೋಂಥದ್ದಾ? ಇವತ್ತಿಂದ ಪ್ರದೀಪ್ ಈಶ್ವರ್ ಅವರು ದಲಿತ ವಿರೋಧಿ. ಇವತ್ತಿಂದ ಪ್ರದೀಪ್ ಈಶ್ವರ್ ಅವರು ದಲಿತ ವಿರೋಧಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂದರೆ ನೋವಾಗುತ್ತೆ ಸರ್. ಈ ಮಳಿಗೆಗಳು ಬಿಟ್ಟರೆ ಎಲ್ಲೋ ಒಂದು ಕಡೆ ಯಾರೋ ಒಬ್ರು ತೀರಾ ಬಡವರು ಹರಾಜಲ್ಲಿ ಒಂದು ಅಂಗಡಿ ತಗೊಂತಾನಂದ್ರೆ ಅವ್ನು ಇಂಪ್ರೂವ್ಮೆಂಟ್ ಆಗ್ತಾನೆ, ದಲಿತರ ಮನೆ ಉದ್ಧಾರ ಆಗ್ತೈತೆ. ಅದಕ್ಕೆ ನೀವು ವಿರೋಧ ಮಾಡುವಂಥದ್ದಾ? ಕಮಿಷನರ್ ಅವ್ರನ್ನ ಕೇಳಿದ್ರೆ ನೇರವಾಗಿ ಎಮ್ ಎಲ್ ಎ ಅವ್ರ ಮೇಲೆ ಹೇಳ್ತಾರೆ. ಎಮ್ ಎಲ್ ಎ ಅವ್ರು ಹೇಳಿದ್ರು ಹಂಗಾಗಿ ಸ್ಟಾಪ್ ಮಾಡಿದ್ದೀವಿ ಅಂತ. ಏನಿದು, ಏನು ರೂಲ್ಸು? ಪ್ರದೀಪ್ ಈಶ್ವರ್ ಅವರು ಎಷ್ಟು ದೊಡ್ಡವರಾದ್ರೆ ಏನು ಪ್ರಯೋಜನ ದಲಿತರಿಗೆ ಮೋಸ ಮಾಡಿದ್ಮೇಲೆ? ಸರ್, ನಾನು ಎಲ್ಲ ಕಡೆನೂ ಹೇಳ್ತಾ ಇರ್ತೀನಿ ಸರ್, ದಲಿತರಿಗೆ ಮೋಸ ಮಾಡಿದ್ರೆ ಯಾವನೇ ಆಗಲಿ ಬಿಡಲ್ಲ. ಇವತ್ತು ಇಷ್ಟೊಂದು ಅನ್ಯಾಯ ಮಾಡಿ ನಾವೇನು ಮಾಡ್ತಾ ಇದ್ದೀವಿ? ನಾಳೆ ಏನಾದರೂ ಹರಾಜು ಪ್ರಕ್ರಿಯೆ ನಡೆದಿಲ್ಲ ಅಂದರೆ, ನಾಳೆ ಏನಾದರೂ ಹರಾಜು ಪ್ರಕ್ರಿಯೆ ನಡೆದಿಲ್ಲ ಅಂದರೆ ಮುಂದಿನ ವಾರ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಇಲ್ಲಿ Chikkaballapur ದಲ್ಲಿ ಹರಾಜು ಪ್ರಕ್ರಿಯೆ ನಡೆಯೋ ತನಕ ಮತ್ತು ಕಮಿಷನರ್ ಅವ್ರ ಮೇಲೆ ಕೇಸ್ ಆಗೋ ತನಕ. ಯಾಕಂದರೆ ಅವರೊಂದು ಅಧಿಕಾರಿ, ಜನಪ್ರತಿನಿಧಿ ಮಾತು ಕೇಳಲಿ, ಪರವಾಗಿಲ್ಲ. ದಲಿತರಿಗೆ ವಿರೋಧ ಮಾಡಿಕೊಂಡು ದಲಿತರಿಗೆ ಅನ್ಯಾಯ ಮಾಡ್ಕೊಂಡು ಕೇಳೋಂಥದ್ದ ನೀವು?